ಹ್ಞೂ ಹ್ಞೂ
ಅಂದರೆ ಈ 5 ರೂಪಾಯಿ ಮೇಲೆ ಸಿಕ್ಕರೆ ಏನು ನಮಗೇನು ಲಾಸ್ ಇಲ್ಲ. ಒಂದೊಂದು ಸಲ ಕಟಿಂಗ್ ಮಾಡಿದ್ರೆ 20 ಟನ್ನು 30 ಟನ್ನು ಕಟಿಂಗ್ ಮಾಡ್ತೀವಿ, ಒಳ್ಳೆ ದುಡ್ಡು ಆಗ್ಬಿಡ್ತದೆ.
ಹಾಂ ಹಾಂ ಹಾಂ
ಒಂದು ಗಿಡಕ್ಕೆ ಒಂದು 200 kg ಏನು ಸಾವಿಲ್ಲ.
ಹಾಂ
1 ಕೋಟಿ 20 ಲಕ್ಷಕ್ಕೆ ಆಯಿತು ಪಪ್ಪಾಯಿ, 20 ಲಕ್ಷ ಒಂದು 2 ವರ್ಷ ಮೇಲೆ ಆಯಿತು.
1 ಕೋಟಿ ಬರೀ ಪಪ್ಪಾಯನ 1 ಕೋಟಿ 20 ಲಕ್ಷ,
ಬರೀ ಪಪ್ಪಾಯಿನೇ ಅಷ್ಟಾಯಿತು ಅಣ್ಣ. ಒಂದು 2 ಲಕ್ಷಕ್ಕೆ ಏನು ಸಾವಿಲ್ಲ ಇದರಲ್ಲಿ, 2 ಲಕ್ಷ ಸಾವಿಲ್ಲ.
2 ಲಕ್ಷ ಸಾವೇನೇ ಇಲ್ಲ ಅಣ್ಣ.
ಹಾಂ, ಲಾಭ ನಾವು ಲಾಭ ತಗೊಳೋದು ಒಂದು 2 ಲಕ್ಷಕ್ಕೆ ಏನು ಸಾವಿಲ್ಲ.
ಹಾಂ ಹಾಂ ಹಾಂ.
ಒಳ್ಳೆ ಒಳ್ಳೆ ದುಡ್ಡು ಮಾಡ್ಬೋದು.
ನಮಸ್ಕಾರ ಸ್ನೇಹಿತರೆ, Nandi TV ಕರ್ನಾಟಕದ ಮತ್ತೊಂದು ವಿಶೇಷ ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತು papaya ಕೃಷಿಗೆ ಸಂಬಂಧಿಸಿದಂತಹ ಕೆಲವೊಂದು ವಿಚಾರಗಳನ್ನು ತಿಳಿಯೋಣ. papaya krishi ಲಾಭನ ನಷ್ಟನ ಅಂತ ಕೆಲವೊಂದಿಷ್ಟು ಪ್ರಶ್ನೆಗಳು ನಿಮಗಿದ್ದೇ ಇರ್ತವೆ. ಹಾಗಾಗಿ ಈ papaya ಕೃಷಿಯಲ್ಲಿ ತುಂಬ ಅನುಭವ ಹೊಂದಿರುವಂತಹ ಒಬ್ಬ ರೈತರು ನಮ್ಮ ಜೊತೆ ಇದ್ದಾರೆ. ಅವರ ಪರಿಚಯವನ್ನು ಮಾಡ್ಕೊಳ್ತಾ papaya ಕೃಷಿಯನ್ನು ಯಾವ ರೀತಿಯಾಗಿ ಮಾಡಬೇಕು, ಯಾವ ರೀತಿಯಾಗಿ ಕ್ರಮಗಳನ್ನು ಅನುಸರಿಸಬೇಕು, ಯಾವ ರೀತಿಯ ರೋಗಗಳು ಬರ್ತವೆ, ಆ ರೋಗಗಳನ್ನು ಯಾವ ರೀತಿಯಾಗಿ ತಡೆಗಟ್ಟಬೇಕು ಅನ್ನುವಂತಹ ಕೆಲವೊಂದಿಷ್ಟು ವಿಚಾರಗಳನ್ನು ಈ ರೈತರ ಹತ್ರ. ನಮಸ್ಕಾರ ಸರ್, ತಮ್ಮ ಹೆಸರು ಸರ್?
ಸರ್ ನಮಸ್ತೆ. ಸರ್ ನಮ್ಮ ಹೆಸರು ಮರಿಯಪ್ಪ ಅಂತೇಳಿ, ಮರಿಯಪ್ಪ ಗುಡ್ಲಾನೂರು.
ಮರಿಯಪ್ಪ ಅಂತ ಸರ್. ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ ಸರ್ ಈ ಕೃಷಿ?
ಸರ್ ನಾವು 2007ರಿಂದ ಶಾಲೆ ಓದಿದ್ದು, ಅಂದರೆ ಅಲ್ಲಿ PUC ಆಯಿತು.
ಹಾಂ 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 ಸರ್, ವ್ಯವಸಾಯ ಮಾಡ್ತಾ ಬಂದ್ರಿ ಸರ್.
ಅಲ್ಲಿಂದ ವ್ಯವಸಾಯ ಮಾಡ್ತಾ ಬಂದ್ವಿ ಸರ್ ನಮ್ಮ ಅಪ್ಪರ ಜೊತೆಯಿಂದ.
ಹಾಂ ಹಾಂ
ಈಗ ಒಂದು 10 ವರ್ಷ ಆಯ್ತು ಸರ್ ಇದು ದಾಳಂಬ್ರೆ ಪಪ್ಪಾಯ ಅಂದರೆ ಹಾಂ ಸರ್, ಪಪ್ಪಾಯ ಬಂದುಬಿಟ್ಟು ಈಗ ಒಂದು 6 ವರ್ಷ ಆಯ್ತು ಸರ್ ಮಾಡ್ತಾಯಿದ್ವಿ.
10 ವರ್ಷ ಆಯಿತು ಸರ್ ಪಪ್ಪಾಯ ದಾಳಿಂಬೆ ಮತ್ತು ಪಪ್ಪಾಯ ಸರ್. 6 ವರ್ಷ ಸರ್. ಹಾಂ ಹಾಂ ಹಾಂ.
ಮಾಡ್ತಾಯಿದ್ವಿ
ಈ ಪಪ್ಪಾಯ ಕೃಷಿಗೆ ಬರ್ಬೇಕಂತ ಯಾಕೆ ಅನಿಸ್ತದೆ ಸರ್ ತಮಗೆ?
ಸರ್. ಇಲ್ಲ, ಈಗ ನಾವು ಕಿಳುಪೀಕಲ್ಲಿ ಐತಲ್ಲ ಹತ್ತಿ ಮೆಕ್ಕೆಜೋಳ, ಈಗ ಹತ್ತಿ ಮೆಕ್ಕೆಜೋಳ ಮೆಣಸಿನ್ಕಾಯಿ ಹಾಕ್ತಿದ್ವಿ.
ಕಿಳುಪೀಕ್ ಅಂದ್ರೆ ಏನು ಸರ್? ಹಾಂ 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 ಓಕೆ ಓಕೆ. ಹಾಂ ಹಾಂ
ಅಂದರೆ ಆಗಲೆಲ್ಲ ಟಿಲ್ಲರ್ ಹೊಡೆಯೋದು, ಕುಂಟೆ ಹೊಡೆಯೋದು, ಲೇಬರ್ ಖರ್ಚು ಜಾಸ್ತಿ ಅನಿಸೋದು. ಇದು ನಮಗೆ ಭಾಳ ಚೆನ್ನಾಗಿ ಅನಿಸ್ತಾ ಇದೆ ಸರ್. ಅಂದರೆ ಬೇರೆ ರೈತರು ಮಾಡೋದು ನೋಡಿದ್ವಿ, ನಮಗೆ ಈ ಹಾರ್ಟಿಕಲ್ಚರ್ ಕ್ರಾಪಲ್ಲಿ ಹೋದರೆ ಸ್ವಲ್ಪ ಅನುಕೂಲ ಆಗ್ತೈತೆ ಅಂತ ಹೇಳಿ ಬಂದ್ವಿ ಸರ್.
ಹ್ಞೂ ಹ್ಞೂ. ಈ papaya krishi ಯಾವ ಥರದ ವೆರೈಟಿಗಳನ್ನ ಹಾಕೋಬೇಕಣ್ಣ ನಾವು? ಈ ಪಪ್ಪಾಯ ನಾವು ಮಾಡ್ಬೇಕಂದ್ರೆ ಈಗ ತುಂಬ ವೆರೈಟಿಗಳು ಅದಾವೆ, ಯಾವ ವೆರೈಟಿ ಹಾಕೊಂಡ್ರೆ ನಮಗೆ ಬೆಸ್ಟ್ ಅಣ್ಣ?
ಹ್ಞೂ ಸರ್. ಸರ್ ಇದು ನಮ್ದು ಈಗ ಬಂದ್ಬಿಟ್ಟು ಇದು
15 ಅಣ್ಣ. ಹಾಂ ಹಾಂ
ಪಂದ್ರದಲ್ಲಿ ಮುಂಚಿತವಾಗಿ ರೆಡ್ ಲೇಡಿ ಅಂತ ಹೇಳಿತ್ತು ಸರ್. ಅದು ವೈರಸ್ ಜಾಸ್ತಿ ಬರುತ್ತೆ ಸರ್, ಸ್ಪ್ರೇಗಳು ಸಂಖ್ಯೆ ಜಾಸ್ತಿ ಬೇಕಾಗ್ತದೆ. ಇದು ಪಂದ್ರದಲ್ಲಿ ಸರ್ ಗೊಬ್ಬರ ಜಾಸ್ತಿ ಬೇಕು, ಸ್ಪ್ರೇ ಕಮ್ಮಿ ಆಗ್ತದೆ ಸರ್. ಇದು ಅಂದರೆ ಸೆಟ್ಟಿಂಗ್ ಜಾಸ್ತಿ ಇರ್ತದೆ ಸರ್. 2 ವರ್ಷ ಪೂರಾ ಕಟಿಂಗ್ ಮಾಡ್ಬೋದು ಸರ್. ಇದು ಈ ಕಂಟಿನ್ಯೂ ಕಟಿಂಗ್ ಮಾಡ್ಬೋದು ಸರ್ ಇದರಲ್ಲಿ.
2 ವರ್ಷ ಪೂರ್ತಿ ಸರ್. ಹ್ಞೂ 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 ಹ್ಞೂ. ಅಣ್ಣ, ಈಗ ನಾನು ನಂದೊಂದು ಖಾಲಿ ಹೊಲ ಐತೆ.
ಹಾಂ ಸರ್.
ಆ ಖಾಲಿ ಹೊಲದಾಗೆ ನಾನು ಯಾವ ರೀತಿಯಾಗಿ ನಾನು ಮೊದಲು ಭೂಮಿಯನ್ನು ಹದ ಮಾಡ್ಕೋಬೇಕು, ಯಾವ ರೀತಿಯ ಸಸಿಗಳನ್ನು ನಾನು ಆಯ್ಕೆ ಮಾಡ್ಕೋಬೇಕಣ್ಣ?
ಹಾಂ ಸರ್. ಹಾಂ ಸರ್. ಸರ್ ಈಗ ಸಸಿಗಳು ಏನು ಇದರಲ್ಲಿ ಸ್ವಲ್ಪ ಗಂಡು ಸಂಖ್ಯೆ ಜಾಸ್ತಿ ಬರ್ತೈತೆ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ
ನಮಗೇನು ಆ ಥರ ಬಂದಿಲ್ಲ. ಬೇರೆ ರೈತರುಗಳು ಎಲ್ಲ ಹೇಳ್ತಾ ಇದ್ದಾರೆ, ನಮಗೆ ಅನುಕೂಲ ಇದೆ ಸರ್.
ಹ್ಞೂ
ಅಂದರೆ ನಮಗೆ ಬೇಕಾದವ್ರ ಹತ್ರ ಸ್ವಲ್ಪ, ಅಂದರೆ ನಮಗೆ ಅನುಕೂಲ ಇದ್ದವ್ರ ಹತ್ರ, ನಮಗೆ ರಾಮು ಸರ್ ಅಂತ ಇದ್ದಾರೆ, ಅವ್ರ ಕಡೆಯಿಂದ ಪರ್ಚೇಸ್ ಮಾಡ್ಕೊಂಡ್ವಿ. ಅವರು ನಮಗೆ ಒಳ್ಳೆ ಒಂದು ಅಂದರೆ ಸೀಡ್ಸ್ ಕೊಡೋ ಅಂಥವ್ರನ್ನ ಅನುಕೂಲ ಮಾಡಿಕೊಟ್ರು.
ಹ್ಞೂ ಹ್ಞೂ
ಅವ್ರ ಕಡೆಯಿಂದ ನಾವು ಪರ್ಚೇಸ್ ಮಾಡ್ತಾಯಿದ್ವಲ್ಲ, ನಮಗೆ ಗಂಡಿನ ಸಂಖ್ಯೆ ಜಾಸ್ತಿ ಇಲ್ಲ, ಒಳ್ಳೆ ಒಳ್ಳೆ ಸಸಿನೇ ಕೊಡ್ತಾ ಇದ್ದಾರೆ ಸರ್. ಇಲ್ಲಿ ಬೇರೆದವರು ತಂದು ಮಾರ್ತಾ ಇದ್ದಾರೆ, ಆಂಧ್ರದಿಂದ ಈಗ ಮಹಾರಾಷ್ಟ್ರದಿಂದನೇ ತರ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅವರೆಲ್ಲ ಗಂಡಿನ ಸಂಖ್ಯೆ ಜಾಸ್ತಿ ಇದೆ ಸರ್. ಬೇರೆದವ್ರು ಕಿತ್ತು ಕೂಡ ಹಾಕಿದ್ದಾರೆ
ಹ್ಞೂ ಹ್ಞೂ. ಟೋಟಲ್ ಎಷ್ಟು ಎಕರೆಯಲ್ಲಿ ತಾವು papaya krishi ಮಾಡ್ತಿದ್ದೀರ ಅಣ್ಣಯ್ಯ?
ಸರ್. ಈಗ 8 ಎಕರೆಯಲ್ಲಿ ಮಾಡ್ತಾಯಿದ್ವಿ. ಹಾಂ, 8 ಎಕರೆಯಲ್ಲಿ
8 ಎಕರೆ ಅಣ್ಣ. 1 ಎಕರೆಗೆ ಎಷ್ಟು ಗಿಡಗಳು ಕೂರ್ತವೆ ಅಣ್ಣ?
ಸರ್. ನಮ್ಮದು ಇದು ಗಿಡದ ಸಾಲಿಂದ ಸಾಲಿಗೆ 14 ಅಡಿ, ಗಿಡದಿಂದ ಗಿಡಕ್ಕೆ 7 ಅಡಿ ಮಾಡಿದ್ದೇವೆ.
ಹ್ಞೂ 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 ಹ್ಞೂ
ಈಗ ಇದರಲ್ಲಿ 3200 ಅಂದರೆ 1 ಎಕರೆ ಕೃಷಿ ಹೊಂಡ ಇದೆ ರೀ.
ಹಾಂ ಹಾಂ ಹಾಂ.
ಈಗ 7 ಎಕರೆ ಇದೆ ರೀ. ಇದು 7 ಎಕರೆಯಲ್ಲಿ 3200 ಗಿಡ ಕುಂದಿರ್ಸಿದ್ವಿ ರೀ.
3200 ಗಿಡ 1 ಎಕರೆಗೆ ಅಣ್ಣ.
200 ಗಿಡ ಅಲ್ಲ ಅಲ್ಲ, 1 ಎಕರೆಗಲ್ಲ, 7 ಎಕರೆ ನಡುವೆ ರೀ.
ಹಾಂ ಹಾಂ. 7 ಎಕರೆ ನಡುವೆ ಅಣ್ಣ.
ಇದು 425 ಸಸಿಗಳು ಕುಂತಿರ್ತೈತೆ ರೀ.
ಹಾಂ ಹಾಂ. 1 ಎಕರೆಗೆ 425 ಅಣ್ಣ.
ಒಂದು ಎಕರೆ 425
ಹಾಂ ಹಾಂ ಹಾಂ. ಅಂತರ ಯಾವ ಥರ ಇರ್ಬೇಕಣ್ಣ ಗಿಡದಿಂದ ಗಿಡಕ್ಕೆ, ಸಾಲಿಂದ ಸಾಲಿಗೆ?
ಸರ್. ಸಾಲಿಂದ ಗಿಡದಿಂದ ಗಿಡಕ್ಕೆ ಸಾಲಿಂದ ಸಾಲಿಗೆ 14 ಅಡಿ, ಗಿಡದಿಂದ ಗಿಡಕ್ಕೆ 8 ಅಡಿ ಇದ್ದರೆ ಚೆನ್ನಾಗಿ ರೀ. ಮತ್ತು ನಾವು 1 ಎಕರೆ ಗುಂಡೆ ಹೋಗಿದೆಯಲ್ಲ, ಅದನ್ನು ಸ್ವಲ್ಪ ಕವರ್ ಮಾಡೋಕ್ಕೋಸ್ಕರ ಗಿಡದಿಂದ ಗಿಡಕ್ಕೆ 7 ಅಡಿ ಮಾಡಿ ಆ 1 ಎಕರೆದು ಗ್ಯಾಪ್ನ ಫಿಲಪ್ ಮಾಡ್ತಾಯಿದ್ವಿ.
ಹ್ಞೂ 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 ಹ್ಞೂ.
ಈ ವರ್ಷ ಸ್ವಲ್ಪ ಹಿಂದಿನ ವರ್ಷ ಮಳೆ ಜಾಸ್ತಿ ಆಗಿರೋದ್ರಿಂದ ಅಣ್ಣ ಸ್ವಲ್ಪ ಇಳುವರಿ ಕಮ್ಮಿ ಆಗಿದೆ ನಮಗೆ.
ಹಾಂ ಹಾಂ ಹಾಂ.
ಹಾಂ, ಇಳುವರಿ ಕಮ್ಮಿ ಆಗಿದೆ
ಇಳುವರಿ ಕಡಿಮೆ ಅಣ್ಣ. ಹಾಂ ಹಾಂ ಹಾಂ. ಅಣ್ಣ, ಇದರಲ್ಲಿ ನಾನು ಯಾವ ಥರ ಲಾಭ ನಿರೀಕ್ಷೆ ಮಾಡ್ಬೋದಣ್ಣ?
ಸರ್. ಅಣ್ಣ ಈಗ ನಮಗೆ ರಂಜಾನಿಂದ 3 ರೂಪಾಯಿ ಕೆಜಿ ಕೊಡ್ತಾಯಿದ್ವಿ.
ಹಾಂ ಹಾಂ.
ಅದು ಮುಂಚಿತವಾಗಿ 24, 25 ರೂಪಾಯಿ, 17, 18 ರೂಪಾಯಿ ಕೊಡ್ತಿದ್ದಾರೆ ರೈತರೆಲ್ಲರೂ. ನಾವು ಕೂಡ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ.
ಅಂದರೆ ಈ 5 ರೂಪಾಯಿ ಮೇಲೆ ಸಿಕ್ಕರೆ ಏನು ನಮಗೇನು ಲಾಸ್ ಇಲ್ಲ. ಪೀಕು ತಡ್ಕೋಬೇಕು, ತಾಳ್ಮೆ ಬೇಕು ರೈತರಿಗೆ.
5 ರೂಪಾಯಿ ಮೇಲೆ ಸಿಕ್ಕರೆ ಲಾಸ್ ಇಲ್ಲ ಅಣ್ಣ. ಹಾಂ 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 ಹಾಂ.
ತಾಳ್ಮೆ ಇತ್ತಪ್ಪ ಅಂದರೆ ಈ ಸ್ವಲ್ಪ ಹಂಗೆ ಮಾರ್ಕೆಟ್ ರೇಂಜ್ ಆಗ್ತಾಯಿದೆ.
ಹಾಂ ಅಣ್ಣ.
ಮೊನ್ನೆ 3 ರೂಪಾಯಿ ಕೊಟ್ಟು ಇವತ್ತು 4 ರೂಪಾಯಿ 5 ರೂಪಾಯಿ ಅಂತ ಇದ್ದಾರೆ.
ಹಾಂ ಹಾಂ ಹಾಂ.
ಇವಾಗ 4 ರೂಪಾಯಿ ಕೆ ಜಿಯಲ್ಲಿ ಕೊಡ್ತಾಯಿದ್ದೀವಿ, ಕಟ್ಟಿಂಗ್ ನಡೀತಾ ಇದೆ
ಹಾಂ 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 ಹಾಂ.
ಅಣ್ಣ. ಚೆನ್ನಾಗಿ ಬರ್ತದೆ. 2 ವರ್ಷ ಪೂರ್ತಿ ಕಟ್ಟಿಂಗ್ ಮಾಡ್ತಿರ್ತೀವಲ್ಲ, ನಮಗೆ 2 ವರ್ಷ ಪೂರ್ತಿಯಲ್ಲಿ 2 ತಿಂಗಳು ಒಳ್ಳೆ ರೇಟ್ ಸಿಕ್ಬಿಟ್ರೆ ಸಾಕಲ್ಲ.
ಹಾಂ ಹಾಂ. 2 ತಿಂಗಳು ಒಳ್ಳೆ ರೇಟ್.
ಒಳ್ಳೆ ರೇಟ್ ಸಿಕ್ಬಿಟ್ರೆ ಒಳ್ಳೆ ದುಡ್ಡು ಆಗ್ತೈತೆ ರೀ. ಈಗ 24, 25 ರೂಪಾಯಿ ಅಂದಾಗಲೇ ಒಂದೊಂದು ಸಲ ಕಟ್ಟಿಂಗ್ ಮಾಡಿದ್ರೆ 20 ಟನ್ನು 30 ಟನ್ನು ಕಟ್ಟಿಂಗ್ ಮಾಡ್ತೀವಿ, ಒಳ್ಳೆ ದುಡ್ಡು ಆಗ್ಬಿಡ್ತೈತೆ ರೀ.
ಹಾಂ ಹಾಂ ಹಾಂ. ಅಣ್ಣ, ಈ ಪಪ್ಪಾಯ ಹಾಕಿ ಆದಮೇಲೆ ನಂಗೆ ಎಷ್ಟು ತಿಂಗಳಿಗೆ ನನಗೆ ಈ ಪಪ್ಪಾಯ ನಾನು ಕ್ರಾಪ್ ಮಾಡ್ಕೋಬೋದಣ್ಣ?
7 ತಿಂಗಳಾದಮೇಲೆ ಕಟ್ಟಿಂಗ್ ಸ್ಟಾರ್ಟ್ ಆಯ್ತು.
7 ತಿಂಗಳಾದ್ಮೇಲೆ ಕ್ರಾಪ್ ಮಾಡ್ಕೋಬೋದಣ್ಣ.
7 ತಿಂಗಳ ಕಟಿಂಗ್ ಕ್ರಾಪ್ ಮಾಡ್ಬೋದು ರೀ.
7 ತಿಂಗಳಾದ್ಮೇಲೆ ಕ್ರಾಪ್ ಮಾಡ್ಕೊಳ್ಳೋಣ. ಹ್ಞೂ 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 ಹ್ಞೂ. ಅಣ್ಣ, ಈ ಪಪ್ಪಾಯ ಬೆಳಕ್ಕೆ ಇಂಥದೇ ಮಣ್ಣು ಬೇಕು ಅಂತ ಏನಾದರೂ ಇದೆಯಾ ಅಣ್ಣ?
ಏನಿಲ್ಲ ಅಣ್ಣ, ಅಂದರೆ ಕೆಂಪು ನೆಲ ಇದ್ದರೂ ಇನ್ನೂ ಚೆನ್ನಾಗಿರಿ ಅಣ್ಣ, ಒಳ್ಳೆ ಇಳುವರಿ ಬರ್ತದೆ.
ಹಾಂ ಹಾಂ ಹಾಂ.
ಇದು ನಮ್ಮ ಕೆಂಪು ಗರ್ಸು ಬರ್ತೈತೆ ರೀ. ಹಾಂ, ಚೆನ್ನಾಗಿ ಬರ್ತೈತೆ ರೀ.
ಕೆಂಪು ಗರ್ಸಣ್ಣ ಇದು. ಕೆಂಪು ಗರ್ಸ್ ಚೆನ್ನಾಗಿ ಬರುತ್ತಣ್ಣ.
ಹಾಂ, ಚೆನ್ನಾಗಿ ಬರ್ತೈತೆ ರೀ.
ಹಾಂ ಹಾಂ ಹಾಂ. ಈಗ ಅಂತರ ಓಕೆ ಅಣ್ಣ, ಅಂತರ ನೀವು ಹೇಳಿದ್ರಿ. ಅಡಿ ನಾನು ಒಂದು ಈ ಸಸಿ ನಾಟ್ಬೇಕಂದ್ರೆ ಎಷ್ಟು ಒಳಗಡೆ ತೆಗಿಬೇಕಣ್ಣ ಅದನ್ನು?
ಹ್ಞೂ ರೀ.
ಎಷ್ಟು ಇಂಚ್ ಇರಬೇಕು ಅಥವಾ ಅಡಿ ಬೇಕಣ್ಣ?
ಎಷ್ಟು ಇಂಚನ ನಮ್ಮ ಇದು ನಮಗೆ ಇದರಲ್ಲಿ ಬರ್ತೈತೆ ರೀ, ಪಾಕಿಟಲ್ಲಿ.
ಹಾಂ ಹಾಂ ಹಾಂ.
ಆ ಪಾಕಿಟಿಂದ ಬರೋದ್ರಿಂದ ನಾವು ಅದು ಪಾಕಿಟ್ ಎಷ್ಟು ಈಗ ಒಂದು 6 ಇಂಚ್ ಇರ್ತೈತಿ, 6 ಇಂಚ್ ಮಾತ್ರ ಆಳ ತೆಗೆದು ಅಷ್ಟೇ ಉದ್ದ ಅದನ್ನೇ ಇಟ್ಬಿಡ್ತೀವಿ.
ಪಾಕೆಟಲ್ಲಿ. ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ. 6 ಇಂಚ್ ಮಾತ್ರ ಅಷ್ಟು ಊರ್ಬೇಕು.
ಇದನ್ನ ಏನಾದರೂ ನಮ್ಮ ಸಣ್ಣ ಸಸಿ ಇದ್ದಾಗಲೇ ಇದನ್ನ ನಡ ಮುಟ್ಟಿದ್ರೆ ಅದು ಸತ್ತು ಹೋಗ್ಬಿಡ್ತೈತೆ ರೀ.
ಹ್ಞೂ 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 ಹ್ಞೂ. ಹಾಂ ಹಾಂ ಹಾಂ. ಓಕೆ ಓಕೆ, ಅವಾಗ ಮುಟ್ಟಂಗಿಲ್ಲ ಅಣ್ಣ ಅದನ್ನು.
ಆ ಥರ ಮುಟ್ಟಂಗಿಲ್ಲ ಅವಾಗಲೇ. ಈ ಬಡ್ಡೆಗೂ ಮಣ್ಣು ಬೀಳಂಗಿಲ್ಲ, ಇಲ್ಲಾಂದರೆ ಕೊಳೆ ರೋಗ ಬಂದ್ಬಿಡ್ತೈತಿ.
ಹಾಂ ಹಾಂ. ಬಡ್ಡಗೂ ಇದು ಇರಂಗಿಲ್ಲ.
ಮಣ್ಣು ಬೀಳಂಗಿಲ್ಲ ಅಂದರೆ ಫಸ್ಟ್ಗೆ ಬೆಡ್ ಮಾಡಿ ಗೊಬ್ಬರ ತುಂಬಿ ಬೆಡ್ ಮಾಡಿ ಹಚ್ತೀವಿ ರೀ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಅಣ್ಣ, ಇದಕ್ಕೆ ನೀರಿನ ವ್ಯವಸ್ಥೆ ಯಾವ ಥರ ಮಾಡ್ಕೋಬೇಕಣ್ಣ ನಾನು?
ನಾವು ಎಲ್ಲ ಡ್ರಿಪ್ ಮುಖಾಂತರ ಈಗ ಈ ದಿನ ಎಲ್ಲ ಮೋಟ್ರಿಂದನೇ ಸ್ಟಾರ್ಟ್ ಮಾಡ್ತಿದ್ವಿ ಅಣ್ಣ.
ಡ್ರಿಪ್ ಮೂಲಕನ? ಹಾಂ ಹಾಂ ಹಾಂ.
ಇವಾಗ ಕೃಷಿ ಹೊಂಡ ಆಗಿರೋದ್ರಿಂದ 1 ವರ್ಷ ಆಗಿರೋದ್ರಿಂದ ಮೋಟ್ರ್ ರನ್ ಮಾಡಿ ಅದರಲ್ಲಿ ಬಿಟ್ಕೊಂಡು ಅದರಿಂದ ಮತ್ತೆ ಮೋಟ್ರ್ ಹಚ್ಕೊಂಡು ಹೊಡ್ಕೊಂಡು ಮೋಟ್ರ್ ಹಚ್ಕೊಂಡು ಮಾಡ್ಕೊಂತೀವಿ
ಹ್ಞೂ ಹ್ಞೂ. ಮತ್ತೆ ಮೋಟ್ರ್ ಹಚ್ಕೊಂಡು ಮಾಡ್ತಿದ್ರಣ್ಣ. ಹ್ಞೂ ಹ್ಞೂ. ಯಾವ ಸಮಯ ಸೂಕ್ತ ಅಣ್ಣ ನನಗೆ ಈ ಪಪ್ಪಾಯ ಬೆಳಿಬೇಕಂದ್ರೆ?
ಅಣ್ಣ. ಜೂನ್ ಜುಲೈಯಲ್ಲಿ ಅಂದರೆ ಜುಲೈ ಆಗಸ್ಟಲ್ಲಿ ಹಚ್ಚಿದ್ರೆ ಒಳ್ಳೆ ಚೆನ್ನಾಗಿ,
ಹಾಂ ಹಾಂ ಹಾಂ. ಆ ಸಮಯದಾಗ ಒಳ್ಳೇದಣ್ಣ.
ಆ ಸಮಯದಲ್ಲಿ ಮಾಡಿದರೆ ಚೆನ್ನಾಗಿ.
ಹಾಂ ಹಾಂ ಹಾಂ. ಅಣ್ಣ, ಈಗ ನಾನು ಒಂದು 100 ಪಪ್ಪಾಯಿ ತರಿಸಿದ್ದೀನಿ ಅಂದರೆ ಅದರ ಗಂಡು ಗಿಡಗಳು ಬಂದಿರ್ತವೆ.
ಹ್ಞೂ ರೀ.
ಈ ಗಂಡು ಗಿಡದ ಕೆಲಸ ಏನಣ್ಣ ಇಲ್ಲಿ?
ಗಂಡು ಗಿಡ ಅಂದರೆ ಈಗ ಪರಾಗಸ್ಪರ್ಶ ಮಾಡೋಕೆ ಬೇಕಲ್ಲ ಅಣ್ಣ, ಆ ಪರಾಗಸ್ಪರ್ಶಕ್ಕೋಸ್ಕರ ಬಿಡ್ತಾ ಇದ್ವಿ.
ಹಾಂ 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 ಹಾಂ. ಗಂಡು ಗಿಡಗಳು ಬೇಕೇ ಬೇಕಣ್ಣ.
ಗಂಡುಗಳು ಬೇಕೇ ಬೇಕು.
ಹಾಂ ಹಾಂ ಹಾಂ.
100ಕ್ಕೆ 5 ಕೊಡ್ತೀವಿ ಅಂತಂತಾರೆ. ಇದರಲ್ಲಿ ಅರ್ಧಕ್ಕೆ ಅರ್ಧನೇ ಗಂಡು ಗಿಡಗಳು ಜಾಸ್ತಿ ಬರೋದ್ರಿಂದ ಸ್ವಲ್ಪ ರೈತರಿಗೆ ಇಳುವರಿ ಬರಲ್ಲ ಅಣ್ಣ, ಬೇಜಾರದಲ್ಲಿ ಆಗ್ಬಿಡ್ತಾರೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಇದೇನು ರೋಗ ಬಂದು ಬಿದ್ದಿರಲ್ಲ, ಅದು ಗಾಳಿ ಬಿದ್ದಿರೋದಣ್ಣ?
ಇಲ್ಲ ಅಣ್ಣ, ಗಾಳಿಗೆ ಬಿದ್ದು ಲೋಡಾಗಿ ಬಿದ್ದಿತ್ತಣ್ಣ ಅದು.
ಹಾಂ ಹಾಂ
ಈಗ ಅಲ್ಲಿ ಇಲ್ಲಿ ಅಂದರೆ ಕೆಳಗಿಂದನೇ, ಅಂದರೆ ಈಗ ಇಳಿಜಾಪಿದೆ ಅಣ್ಣ, ನೀರಿನ ಸಂಖ್ಯೆ ಜಾಸ್ತಿ ಆದಂಗೆಲ್ಲ ಸ್ವಲ್ಪ ಈ ಹಸಿ ಜಾಸ್ತಿ ಆದಾಗ ಗಾಳಿ ಬಂದಾಗ ಒತ್ಕೊಂಡ್ ಬಿದ್ದಿರೋದು ಇದು.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಹಾಂ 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 ಹಾಂ.
ಈಗ ಇದರಲ್ಲೆಲ್ಲ ಭಾಳ ಕಟ್ಟಿಂಗ್ ಮಾಡಿದ್ವಿ ಅಣ್ಣ.
ಹಾಂ ಹಾಂ ಹಾಂ.
100 ಟನ್ ಹಣ್ಣು ಕೊಟ್ಟಿದ್ದೀವಿ ಅಣ್ಣ ಇದರಲ್ಲಿ.
100 ಟನ್ ಹಂಗೆ ಕಿತ್ತಿದ್ರಣ್ಣ.
100 ಟನ್ ಕಿತ್ತಿದ್ದೀವಿ.
ಹಾಂ ಹಾಂ. ಇದು ನಿಮ್ಮದೇ ಅಣ್ಣ ಇದು?
ಇದೆಲ್ಲ ನಮ್ಮದು ಅಣ್ಣ, ಇದು 8 ಎಕರೆ.
ಹಾಂ ಹಾಂ ಹಾಂ. ಅಣ್ಣ, ಈಗ ನಾನು 1 ಎಕರೆ ಹಾಕಿದರೆ ನಾನು ಏನು ನಿರೀಕ್ಷೆ ಮಾಡ್ಬೋದಣ್ಣ? ನಾನು ಒಂದು ಗಿಡದಿಂದ ಎಷ್ಟು ಕೆಜಿ ಹಣ್ಣುಗಳು ನಾನು ಪಡಿಬೋದಣ್ಣ?
ಹಾಂ ಅಣ್ಣ, 2 ವರ್ಷ ಪೂರ್ತಿ ಅಂದರೆ ಒಂದು ಗಿಡಕ್ಕೆ ಒಂದು 200 kg ಏನು ಸಾವಿಲ್ಲ.
ಹಾಂ. ಎಷ್ಟಣ್ಣ?
ಒಂದು 200 kg ಹಣ್ಣು ಕಟಿಂಗ್, 200 kg mutton.
200 kg ಅಣ್ಣ.
ಅಂದರೆ ಈ ವರ್ಷ ನಮ್ದು ಇಳುವರಿ ಬಂದಿಲ್ಲ, ಬೇರೆ ರೈತರೆಲ್ಲ ಚೆನ್ನಾಗಿ ಬೆಳೆದಾರೆ ಇದರಲ್ಲಿ.
ಹಾಂ ಹಾಂ ಹಾಂ.
ನಾವು ಕೂಡ ಹಿಂದಿನ ವರ್ಷ ಚೆನ್ನಾಗಿ ಬೆಳೆದಿದ್ದೀವಿ.
ಹ್ಞೂ ಹ್ಞೂ.
ಆ ಕಡೆ ತೋಟ ಕಾಣಿಸ್ತದೆಲ್ಲ, ಅದರಲ್ಲಿ 1 ಕೋಟಿ 20 ಲಕ್ಷಕ್ಕೆ ಆಯಿತು ಪಪ್ಪಾಯಿ.
ಹಾಂ ಹಾಂ ಹಾಂ. ಆ ತೋಟ ಅಣ್ಣ. 1 ಕೋಟಿ ಬರೀ ಪಪ್ಪಾಯಿನ 1 ಕೋಟಿ 20 ಲಕ್ಷ.
20 ಲಕ್ಷ ಒಂದು 2 ವರ್ಷ ಮಟ್ಟ ಆಯಿತು. ಬರೀ ಪಪ್ಪಾಯಿನೇ ಅಷ್ಟಾಯಿತು, ಒಳ್ಳೆ ಇಳುವರಿ ಬಂತು.
ಓಹೋ ಹೋ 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 ಹೋ.
ಈ ವರ್ಷ ಐತಲ್ರಿ, ಅಷ್ಟು ನಿರೀಕ್ಷೆ ಮಾಡೋಕ್ಕಾಗಲ್ಲ.
ಹಾಂ ಹಾಂ ಹಾಂ.
ಒಂದು 70ರಿಂದ 80 kg ಬಂದರೆ ಸಾಕಪ್ಪ, 80 kg ಒಂದು ಗಿಡದಿಂದ ಅಷ್ಟು ಬಂದರೆ ಸಾಕಪ್ಪ ಅನ್ಕೊಂಡಿವಿ ನಾವು.
70ರಿಂದ 80 kg ಅಣ್ಣ ಒಂದು ಗಿಡದಿಂದ. ಹಾಂ ಹಾಂ ಹಾಂ. ಈಗ ನಾನು 1 ಎಕರೆ ಇದೆ ಅಂದರೆ ನನಗೆ ಎಷ್ಟು ನಾನು ಲಾಭ ನಿರೀಕ್ಷೆ ಮಾಡ್ಬೋದಣ್ಣ?
ಅಣ್ಣ, ಒಂದು 2 ಲಕ್ಷಕ್ಕೆ ಏನು ಸಾವಿಲ್ಲ ಇದರಲ್ಲಿ, 2 ಲಕ್ಷ ಸಾವಿಲ್ಲ.
2 ಲಕ್ಷ ಸಾವೇನೇ ಇಲ್ಲ ಅಣ್ಣ.
ಹಾಂ, ಲಾಭ ನಾವು ಲಾಭ ತಗೊಳೋದು ಒಂದು 2 ಲಕ್ಷಕ್ಕೆ ಏನು ಸಾವಿಲ್ಲ.
ಹಾಂ ಹಾಂ ಹಾಂ.
ಒಳ್ಳೆ ಒಳ್ಳೆ ದುಡ್ಡು ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ. ಈ ಪಪ್ಪಾಯಿಗೆ ನಾನು ಯಾವ ರೀತಿ ನೀರಿನ ವ್ಯವಸ್ಥೆ ಮಾಡ್ಕೊಳ್ಳೋಣ? ಈಗ ನಂದು ನಾನು ಹನಿ ನೀರಾವರಿ ಮಾಡ್ಕೊಳಲ್ಲ ನಾನು, ಅದು ಬಿಟ್ಟರೆ ನಾನು ಯಾವ ಥರ ಮಾಡ್ಕೋಬೋದು?
ಹನಿ ನೀರಾವರಿ ಬಿಟ್ಟರೆ ಬರಲ್ಲ ಅಣ್ಣ ಇದು.
ಹೌದಣ್ಣ?
ಈಗ ನಾವು ಸಾಲು ಮಾಡಿ ಮಾಡ್ತೀವಿ ಅಂದರೆ ಬುಡಕ್ಕೆ ನೀರು ಬರ್ತೈತಲ್ಲ, ಕೊಳೆ ರೋಗ ಬರ್ತೈತಿ, ಬರ್ತೈತಿ, ಫಂಗಸ್ ಸ್ಟಾರ್ಟ್ ಆಗಿಬಿಡ್ತೈತಿ.
ಹಾಂ ಹಾಂ. ಓಕೆ ಓಕೆ. ಈಗ ಕೆಳಗೆ ಬಂದು ಕೊಳೆ ರೋಗ ಬಂದ್ಬಿಡುತ್ತೆ. ಹಾಂ ಹಾಂ ಹಾಂ.
ಈಗ ಈ ಹನಿ ನೀರಾವರಿ ಪದ್ಧತಿ ಮಾಡ್ಕೊಂಡ್ರೆ ಅನುಕೂಲ ನಮಗೆ.
ಹ್ಞೂ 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 ಹ್ಞೂ.
ನೀವು ಡೈರೆಕ್ಟಾಗಿ ಮೋಟ್ರಿಂದನೇ ಹಚ್ಚಿ ಬೇಕಾದ್ರೆ ಹನಿ ನೀರಾವರಿ ಮಾಡಿದ್ರು ಬರ್ತೈತಿ. ನಮಗೆ ನಮ್ಮದು ಫಸ್ಟಿಗೆ ಎಲ್ಲ ಇರಲಿಲ್ಲ.
ಹನಿ ನೀರಾವರಿ ಹಾಂ ಹಾಂ ಹಾಂ.
ಈಗ ನಾವು ಹೆಂಗೆ ಡೆವಲಪ್ಮೆಂಟ್ ಆಗಿವೆ ಹಂಗೆ ವರ್ಷ ಒಂದೊಂದು ಕೆಲಸ ಮಾಡ್ಕೊಂತ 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 ಬಂದಿರೋದು
ಹ್ಞೂ ಹ್ಞೂ ಹ್ಞೂ. ಅಣ್ಣ, ಈ ಪಪ್ಪಾಯಲ್ಲಿ ಬರ್ತಕ್ಕಂಥ ರೋಗಗಳು ಯಾವ ಅಣ್ಣ, ಅವ್ನ ಯಾವ ಥರ ನಾವು ಅದನ್ನು ಸಾಲ್ವ್ ಮಾಡ್ಕೋಬೇಕಣ್ಣ ಅದು?
ಅಣ್ಣ. ಇದರಲ್ಲಿ ಭಾಳ ಸಿಂಪಲ್. ಇದು ರೆಡ್ ಲೇಡಿ ಆದರೆ ಸ್ವಲ್ಪ ಖರ್ಚು ಅಂದರೆ ಜಾಸ್ತಿ, ಅಂದರೆ ವೈರಸ್ ಜಾಸ್ತಿ, ಥ್ರಿಪ್ಸು ಮೈಟ್ಸು ಜಾಸ್ತಿ ಬರ್ತೈತಿ.
ಹ್ಞೂ ಹ್ಞೂ.
ಇದರಲ್ಲಿ ಏನು ಅಷ್ಟೊಂದು ಅಂದರೆ ಇದರಲ್ಲಿ ಬರ್ತೈತಿ, ಕಮ್ಮಿ ಬರ್ತೈತಿ.
ಕಮ್ಮಿ ಬರುತ್ತಣ್ಣ.
ವಾರಕ್ಕೆ ಒಂದು ಸ್ಪ್ರೇ, ಒಂದು ಸೆಕಿಂಗ್ ಪೇಸ್ಟ್ ಮಾಡ್ಕೊಂಡ್ರೆ ಸಾಕು.
ಹ್ಞೂ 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 ಹ್ಞೂ. ಅದು ಯಾವ ಥರ ಸ್ಪ್ರೇ ಅಣ್ಣ ಅದು?
ಅಷ್ಟಂಪನ್ ಫೀಲ್ಡ್ ಫ್ರೈಡು. ಈಗ ಅದನ್ನ ರೆಡ್ ಮೈಟ್ಸ್ ಬಂದರೆ ನಮಗೆ ಅದಿದು ಓಬಿರಾಯಿನು, ಇಲ್ಲ ಓಬಿರಾಯಿನ್ ಮಾಡ್ಕೊಂಡ್ರು ಬಂದು ಹೋಗ್ತೈತೆ ರೀ.
ಹಾಂ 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 ಹಾಂ. ಹಾಂ ಹಾಂ. ಓಬಿರಾನ್ ಮಾಡ್ಕೊಂಡ್ರು ಬಂದು ಹೋಗ್ಬಿಡ್ತಣ್ಣ.
ಓಬಿರಾಯಿನು ಹಾಂ ಬರ್ತದೆ.
ಹ್ಞೂ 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 ಹ್ಞೂ.
ಭಾಳ cheap and best papaya ಬಂದು ದಾಳಿಂಬೆಗೆ ಹೋಲಿಸಿದ್ರೆ ಇದು ಭಾಳ ಬೆಸ್ಟ್, ಭಾಳ ಬೆಸ್ಟ್ ಮಾಡ್ಬೋದು.
Cheap and best ಅಣ್ಣ. ಹಾಂ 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 ಹಾಂ. ಇದು ಭಾಳ ಬೆಸ್ಟ್ ಅಣ್ಣ. ಅಣ್ಣ ನಿಮಗೆ ಹ್ಞೂ ಹ್ಞೂ ನಿಮಗೆ ಯಾವಾಗಾದರೂ ಈ ಪಪ್ಪಾಯ ನನಗೆ ಬೇಡಪ್ಪ ಅನ್ಸಿದ್ದು ಯಾವಾಗಾರು ಉಂಟಣ್ಣ? ಬೆಲೆ ವ್ಯತ್ಯಾಸ ಆಗಿದ್ರಾಗ ನಿಮಗೆ ನಾನು ಪಪ್ಪಾಯನ ಬೇಡಪ್ಪ ಬೇರೆ ಬೆಳಿಬೇಕು ಅಂತ ಅನ್ಸಿದ್ದು ಯಾವಾಗಾರು ಉಂಟಣ್ಣ?
ಹ್ಞೂ ಹ್ಞೂ ಹಾಂ ಹಾಂ. ಈಗ ಮತ್ತೆ ಮೊನ್ನೆ ರಂಜಾನಿಂದ ಅದು ಅನಿಸಿದ್ರೆ ಇವಾಗ ಅನಿಸ್ತೈತೆ ಅಣ್ಣ.
ಹಾಂ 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 ಹಾಂ.
ಮತ್ತೆ ಅನಿಸ್ತೈತಿ, ದುಃಖ ಅನಿಸ್ತೈತಿ. ಅದೆಲ್ಲ ಕಾಮನ್ ಇದು ನಮ್ಮ ರೈತರಿಗೆ. ಏಳು ಬೀಳು ತಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ.
ತಡ್ಕಂದ್ರೆ ಏನು ಪ್ರಾಬ್ಲಮ್ ಇಲ್ಲ, ನಿಧಾನವೇ ಪ್ರಧಾನ.
ನಿಧಾನವೇ ಪ್ರಧಾನ ಅಣ್ಣ. ಹಾಂ ಹಾಂ ಹಾಂ
ಇವತ್ತಿಲ್ಲ ನಾಳೆ ಬೆಳಿತೀವಿ. ಈಗ ಇಷ್ಟೆಲ್ಲ ಕಾಯಿ ಐತಣ್ಣ, ನಾನು ಮುಂದಿನ ವರ್ಷ ಮಟನೂ ಹರಿಬೋದು.
ಹಾಂ. ಮುಂದಿನ ವರ್ಷದವರೆಗೂ ಹರಿಬೋದಣ್ಣ.
ಮುಂದಿನ ವರ್ಷ ಮಟನೂ ಹರಿಬೋದು ಅಂದರೆ ನಮಗೆ ಈ ದಾಳಂಬ್ರಿ ಗಿಡಗಳು ಕೆಟ್ಟು ಹೋಗ್ತವೆ, ಅದನ್ನ ಅಲ್ಲಿ ಮಟ್ಟ ಬಿಡಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಬೇಡ, ಇನ್ನೊಂದು 6 ತಿಂಗಳ ಮಟ್ಟ ಇಟ್ಕೊಂತೀವಿ ಅಣ್ಣ. 6 ತಿಂಗಳ ಮಟ್ಟ ಇಟ್ಕೊಂಡು ಕಡ್ದು ಒಸ್ದು ಬಿಡ್ತೀವಿ.
ಹಾಂ ಹಾಂ ಹಾಂ.
ಕಡ್ದು ಒಸ್ದು ಮತ್ತೆ ಒಂದು 6 ತಿಂಗಳು ರೆಸ್ಟ್ ಬಿಟ್ಟು ಗಿಡಗಳಿಗೆ ಚೆನ್ನಾಗಿ ಮಾಡ್ಕೊಂಡು ಆಮೇಲೆ ದಾಳಂಬ್ರಿ ಕ್ರಾಪ್ ಹೋಗ್ತೀವಿ.
ಹ್ಞೂ ಹ್ಞೂ ಹ್ಞೂ. ಇದು ಮಾರ್ಕೆಟಿಂಗ್ ಯಾವ್ದು ಥರ ಮಾಡ್ಕೊಳ್ತೀರಣ್ಣ ನೀವು?
ಅಣ್ಣ ಎಲ್ಲ ಇಲ್ಲಿಗೆ ಬರ್ತಾರೆ.
ಎಲ್ಲ ಇಲ್ಲಿಗೆ ಬರ್ತಾರಣ್ಣ.
ಡೆಲ್ಲಿ ಕಟಿಂಗ್ ಅಂತ ಕೊಡ್ತೀವಿ, ಪಂಜಾಬ್ ಅಂತ ಒಯ್ತಾರೆ, ರಾಜಸ್ಥಾನ ಅಂತ ಒಯ್ತಾರೆ.
ಈ ಡೆಲ್ಲಿ ಕಟಿಂಗ್ ಅಂದ್ರೆ ಅಣ್ಣ?
ಡೆಲ್ಲಿ ಕಟಿಂಗ್ ಅಂದರೆ ಇದು ಹಸೆಕಾಯಿ, ಇದು ಕೆಂಪು ಇರ್ತೈತೆ ಅಣ್ಣ ಕಾಯಿ, ಅಂದರೆ ಒಳಗಡೆ ಕಾಯಿ ಕೆಂಪಾಗಿ ಈ ಥರ ಪಟ್ಟಿ ಬಿದ್ದಿರೋದು, ಈ ಸ್ವಲ್ಪ ಒಳಮಗ್ಲು ಕಾಯಿ ಕೆಂಪಾಗಿರ್ತೈತೆ, ಅವರಿಗೆಲ್ಲ ಗೊತ್ತಾಗ್ತೈತಿ.
ಹಾಂ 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 ಅಣ್ಣ. ಹ್ಞೂ ಹ್ಞೂ ಹ್ಞೂ
ಅಂಥ ಕಾಯೆಲ್ಲ ಹರಿತಾರೆ ಡೆಲ್ಲಿ ಕಟಿಂಗ್ ಅಂದರೆ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ. ಈಗ ಇಲ್ಲಿ ಯಾವ್ದಾದ್ರು ತೋರಿಸ್ತೀರಣ್ಣ?
ಹಾಂ ಸರಿ ಬರ್ರಿ. ಇದಿಲ್ಲ ಅಣ್ಣ, ಇದು ಬಂದೈತಿ ಇವಾಗಲೇ ಹಣ್ಣರಿಯಾಕ.
ಹಾಂ ಅಣ್ಣ.
ಇದು ಬಂದೈತಿ ಅಂದರೆ ಇದು ಒಂದು ರೌಂಡ್ ಪೂರ ಹರ್ಕೊಂಡು ಮ್ಯಾಗಿಂದ ಇದು ಒಂದು ರೌಂಡ್ ಕೂಡ ಹರಿತಾರೆ.
ಹಾಂ ಹಾಂ ಹಾಂ
ಅಂದರೆ ಒಳಗೆ ಕೆಂಪು ಮೂಡಿರ್ತೈತಿ.
ಹಾಂ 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 ಹಾಂ.
ಇದು ಕೆಂಪು ಮೂಡಿದ್ರೆ ಅವ್ರು ಇಲ್ಲಿಂದ ಅಲ್ಲಿ ಹೋಗೋತ್ತಿಗೆ ಹಣ್ಣಾಗ್ತೈತಿ, ಹಣ್ಣಾಗ್ತೈತಿ.
ಓಕೆ ಓಕೆ ಓಕೆ. ಹಾಂ, ಹಣ್ಣಾಗುತ್ತೆ ಅಂತಣ್ಣ. ಹಾಂ ಹಾಂ ಹಾಂ. ಈ ಲೋಕಲ್ ಮಾರ್ಕೆಟಿಗೂ ಈ ಡೆಲ್ಲಿ ಮಾರ್ಕೆಟಿಗೂ ಏನು ವ್ಯತ್ಯಾಸ ಇರುತ್ತಣ್ಣ ರೇಟಿಂಗು?
ಅಣ್ಣ ಲೋಕಲ್ ಮಾರ್ಕೆಟ್ ಅಂದರೆ ನಾವು ಡೈಲಿ ಮಾರ್ಕೆಟಿಂಗ್ ಮಾಡ್ಬೇಕಾಗ್ತೈತಿ. ಈಗ ಹೊಲ ಭಾಳ, ಈಗ ಸ್ವಲ್ಪ ಹೊಲ ರೈತರಿದ್ದರಿಗೆ ಲೋಕಲ್ ಮಾರ್ಕೆಟ್ ಮಾಡಕ್ಕೆ ನಡಿತೈತಿ.
ಹ್ಞೂ ಹ್ಞೂ ಹ್ಞೂ. ಓಕೆ ಓಕೆ ಅಣ್ಣ.
ಇವು ನಮಗೆ ಭಾಳ ಹೊಲ ಇದ್ದರಿಗೆ ಇದು ಒಂದೇ ಕೆಲಸ ಇರಲ್ಲ, ಬೇರೆ ಬೇರೆ ಇರ್ತೈತಲ್ಲ, ಇರೋದ್ರಿಂದ ನಾವು ಡೆಲ್ಲಿ ಕಟಿಂಗ್ ಜಾಸ್ತಿ ಕೊಡ್ತೀವಿ
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಹಾಂ. ಈ ಡೆಲ್ಲಿ ಕಟಿಂಗ್ ರೇಟ್ ಏನು ಸಿಗುತ್ತಣ್ಣ ನಿಮಗೆ?
ಅಣ್ಣ. ಇವಾಗಲೇ 3 ರೂಪಾಯಿ ಕೆಜಿ ಐತಿ. ಇವಾಗ ಸ್ವಲ್ಪ ಮಾರ್ಕೆಟ್ ಜಂಪ್ ಆಗ್ತಾಯಿದೆ.
3 ರೂಪಾಯಿ ಕೆಜಿ ಅಣ್ಣ. ಹಾಂ
ರಂಜಾನ್ ಅಂದರೆ ರಂಜಾನ್ ಒಂದು 8 ದಿನ ಹಿಂದೆ ಒಳ್ಳೆ ರೇಟ್ ಇತ್ತು, 24 25 ರೂಪಾಯಿ ಮಟನೂ ಕೊಟ್ಟಾರ ರೈತರು.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ನಾವು ಕೂಡ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ. ಅಣ್ಣ, ಮೇನ್ ಈ papaya krishi ಮಾಡುವಾಗ ನನಗೆ ಬರುವಂಥ ಮೇನ್ ಸವಾಲು ಯಾವ್ದಣ್ಣ ಇರ್ತಾವಣ್ಣ?
ಅಣ್ಣ ಸವಾಲುಗಳು ಅಂದ್ರೆ ಏನಿಲ್ಲ, ನಾಳೆ ಮಾಲ್ ಬಂದ ಮೇಲೆ ಮಾರ್ಕೆಟಿಂಗ್ ಮಾಡೋದೇ ಇದೊಂದು ದೊಡ್ಡ ಸವಾಲು. ಇದೇನಿಲ್ಲ, ಎಲ್ಲರೂ ನಿಮ್ಗೆ ಏನು ಗೊತ್ತಿಲ್ಲ ನೀವು ಕೂಡ ಬೆಳಿಬೋದು. ಇದು ಏನು ತಪ್ಪೇನಿಲ್ಲ, ಒಳ್ಳೆ ಇಳುವರಿ ಬರ್ತೈತಿ.
ಹ್ಞೂ ಹ್ಞೂ ಹ್ಞೂ.
ಗೊಬ್ಬರ ಬೇಕಣ್ಣ, ಗೊಬ್ಬರ ಸಗಣಿ ಗೊಬ್ಬರನ ಹಾಕ್ಬೇಕು, ಸರ್ಕಾರಿ ಗೊಬ್ಬರನೂ ಬೇಕು.
ಗೊಬ್ಬರ ಮೇನ್ ಬೇಕಣ್ಣ. ಹ್ಞೂ.
COC ಹಾಕಿದ್ರು ಬರ್ತದೆ, ರಿಡಮಿಲ್ ಗೋಲ್ಡ್ ಹಾಕಿದ್ರು ಬರ್ತೈತಿ,
control ಆಗುತ್ತಣ್ಣ. ಹ್ಞೂ ಹ್ಞೂ ಹ್ಞೂ
ಅಲೇಟ್ ಹಾಕಿದ್ರು ಬರ್ತೈತಿ, ಏನು ಮಾಡಿದ್ರು ಬರ್ತೈತಿ.
ಹ್ಞೂ. ಏನು ಮಾಡೋದು ಬರುತ್ತಣ್ಣ.
ಸೂಡೋಮೋನಾಸ್, ಬ್ಯಾಸ್ಲೆಸ್ಸು, ಟ್ರೈಕೋಡರ್ಮಾ ಅವೆಲ್ಲ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಜೀವಾಮೃತ ಮಾಡ್ಬೋದು, ಡ್ರಿಪ್ಪಲ್ಲಿ ಕೊಡ್ಬೋದು ರೀ.
ಹ್ಞೂ ಹ್ಞೂ ಹ್ಞೂ.